Praise the Lord, good morning. ಕರ್ತನಲ್ಲಿ ಪ್ರಿಯರೇ, ತಿರುಗುಂದಾವರ್ತಿ ಹೊಸ ವಿಡಿಯೋದಲ್ಲಿ ಯೇಸು ನಾಮದಲ್ಲಿ ನಿಮ್ಮೆಲ್ಲರನ್ನ ನಾನು ಸ್ವಾಗತಿಸೋನಾಗಿದ್ದೇನೆ. ಎಲ್ಲರಿಗೂ ಸ್ವಾಗತ. ನಾನು ನೆನೆಸ್ತೇನೆ ಎಲ್ಲರೂ ಸಂತೋಷವಾಗಿದ್ದೀರಿ. ಇಡೀ ರಾತ್ರಿ ದೇವರು ಒಳ್ಳೆ ನಿದ್ರೆ ಕೊಟ್ಟಿದ್ದಾರೆ. ಬೆಳಗಿನ ಜಾವ ಸೂರ್ಯನ ಪ್ರಕಾಶ ನಾವು ಕಾಣುವಂತೆ ದೇವರು ನಮ್ಮ ಮೇಲೆ ಕೃಪೆ ತೋರಿಸಿದ್ದಾರೆ. ಅದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸೋಣ ಪ್ರಿಯರೇ. ಇವತ್ತಿನ ದಿನ ಕೂಡ ಒಂದು ದೇವರ ವಾಕ್ಯದ ಮೂಲಕ ನಾವು ದಿನವನ್ನು ಪ್ರಾರಂಭಿಸೋಣ, ದೇವರಿಗೆ ವಂದನೆ ಸಲ್ಲಿಸೋಣ. ಒಂದು ವಾಕ್ಯ ಇವತ್ತು ನಾವು ಧ್ಯಾನಿಸಿಕೊಳ್ಳೋಣ. ಯೆಶಾಯ 66:13, Isaiah chapter 66 verse 13. ನಿಮ್ಮ ಹತ್ರ ಸತ್ಯವೇದ ಇರೋದಾದರೆ ತೆಗೆದುಕೊಳ್ಳ್ರಿ. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು. ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು. ಆಮೇನ್. ಹೌದು ಪ್ರಿಯರೇ, ದೇವರು ತಾಯಿಯಂತೆ ನಮ್ಮನ್ನು ಸಂತೈಸ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಗೂ ದೇವರು ಕೊಟ್ಟಂತ ಒಂದು ಒಳ್ಳೆ ಗಿಫ್ಟ್ ಏನಂದ್ರೆ ತಾಯಿ. ತಾಯಿಯ ಪ್ರೀತಿ ಬಹಳ ಬಹಳ ಪ್ರಿಯರೇ ಮಕ್ಕಳ ಮೇಲೆ. ಮಗು ಗರ್ಭದಲ್ಲಿರುವಾಗಲೇ ತಾಯಿ ಏನ್ ಮಾಡ್ತಾಳೆ ಅಂದ್ರೆ ಅದಕ್ಕಾಗಿ ಅನೇಕ ತ್ಯಾಗ ಮಾಡ್ತಾಳೆ. ಹುಟ್ಟಿದ ನಂತರ ಕೂಡ ಹಗಲಿರುಳು ಮಗುವನ್ನು ಕಣ್ಣಲ್ಲಿ ಕಣ್ಣಿಟ್ಟು ಗಮನಿಸಿ ಬೆಳೆಸ್ತಾ ಇರ್ತಾಳೆ, ಜೋಪಾನ ಮಾಡ್ತಿರ್ತಾಳೆ. ತಾಯಿ ಪ್ರೀತಿನೇ ಬೇರೆ, ತಂದೆ ಪ್ರೀತಿಯೇ ಬೇರೆ. ತಂದೆಗಳು ಮಕ್ಕಳ ಪೋಷಣೆಗಾಗಿ ದುಡಿತಾರೆ, ಮಕ್ಕಳು ತಪ್ಪು ಮಾಡಿದಾಗ ಖಂಡಿಸ್ತಾರೆ, ಶಿಕ್ಷಿಸ್ತಾರೆ, ತಿದ್ದುತ್ತಾರೆ. ಆದರೆ ತಾಯಿಯು ಮಕ್ಕಳನ್ನು ಹೊಡಿತಾಳೆ, ಅವರು ಅಳುವಾಗ ತಾನು ಅಳ್ತಾಳೆ. ತಂದೆ ಹೊಡೆಯುವಾಗ ಮಕ್ಕಳನ್ನು ಸಂತೈಸ್ತಾಳೆ. ದೇವರು ತಾಯಿ ಹೃದಯದಲ್ಲಿ ಎಷ್ಟೋ ಪ್ರೀತಿಯನ್ನು ಇಟ್ಟಿದ್ದಾರೆ ಪ್ರಿಯರೇ, ಮಕ್ಕಳ ಪ್ರತಿ. ಆತನ ಪ್ರೀತಿ ನಮ್ಮನ್ನು ಆದರಿಸಿ, ಸಂತೈಸಿ, ಸಂರಕ್ಷಿಸುವ ಪ್ರೀತಿ, ನಮಗಾಗಿ ಕಣ್ಣೀರಿಡುವ ಪ್ರೀತಿ, ನಮ್ಮನ್ನು ದೃಢಪಡಿಸುವ ಪ್ರೀತಿ. ಆದ್ರಿಂದ ತಾಯಿ ಮಗನನ್ನು ಸಂತೈಸುವ ಪ್ರಕಾರ ನಾನು ನಿಮ್ಮನ್ನು ಸಂತೈಸುವೆನು. ಯೆರೂಸಲೇಮಿನಲ್ಲೇ ನಿಮಗೆ ದುಃಖ ಶಮನವಾಗುವುದು ಅಂತ ಹೇಳ್ತಾರೆ. ಪ್ರಿಯರೇ, ಆತ ನಮ್ಮನ್ನು ಪ್ರೀತಿ ಮಾಡಿದ್ದು ಬಹಳ ಆಳವಾದ ಪ್ರೀತಿ. ಏಸಪ್ಪನ ಪ್ರೀತಿ ನಾವು ಅಳಿಲಿಕ್ಕೆ ಆಗೋದಿಲ್ಲ. ದೇವರ ವಾಕ್ಯದಲ್ಲಿ ದೇವರು ಹೇಳ್ತಾರೆ, ದೇವರು ನಮ್ಮನ್ನು ಸಂತೈಸುವುದು ಮಾತ್ರವೇ ಅಲ್ಲ, ಸೇವಕರನ್ನು ಸಂಬೋಧಿಸಿ ನನ್ನ ಜನರನ್ನ ಸಂತೈಸಿರಿ, ಸಂತೈಸಿರಿ, ಯೆರೂಸಲೇಮಿನ ಸಂಗಡ ಹೃದಯಂಗಮವಾಗಿ ಮಾತಾಡಿರಿ, ಹೃದಯಂಗಮವಾಗಿ ಮಾತಾಡಿರಿ ಅಂತ ಹೇಳ್ತಾರೆ.
ಲೌಕಿಕರಾದ ತಂದೆ ತಾಯಿಗಳು ಕೈಬಿಟ್ಟರು ಆತನು ನಮ್ಮನ್ನು ಸೇರಿಸಿಕೊಳ್ಳುವನು. Praise the Lord. ಈ ಲೋಕದ ತಂದೆ ತಾಯಿಗಳು ನಮ್ಮನ್ನು ಕೈ ಬಿಟ್ಟರು ಬಿಡ್ಬೋದು, ಆದರೆ ಯೇಸಪ್ಪ ನಮ್ಮನ್ನು ಎಂದಿಗೂ ಕೈ ಬಿಡೋದಿಲ್ಲ. ಕ್ರಿಸ್ತನು ಸಂತೈಸುವಾತನಾಗಿ ತನ್ನ ಆದರಣೆಯನ್ನು, ಸಂತೈಸುವಿಕೆಯನ್ನು ನಮಗೆ ತೋರಿಸಲು ಈ ಭೂಮಿಗೆ ಬಂದು ಆತನು ತನ್ನ ಪ್ರಾಣ ಕೊಟ್ಟು ತನ್ನ ಪ್ರೀತಿಯನ್ನು ನಮ್ಮ ಮೇಲೆ ಪ್ರಕಟಿಸ್ತಾನೆ. ಒಂದಿನ ಶಿಷ್ಯರು ಯಹೂದರ ಭಯದಿಂದ ಒಂದು ಕೋಣೆ ಒಳಗೆ ಹೋಗಿ ತಾವಿದ್ದ ಕೋಣೆ ಬಾಗಿಲನ್ನು ಮುಚ್ಚಿ ಒಳಗೆ ಕೂತ್ಕೊಂಡಿರ್ತಾರೆ. ಯೇಸಪ್ಪ ಅವರನ್ನು ಧೈರ್ಯಪಡಿಸುವುದಕ್ಕಾಗಿ ಅವರ ಮಧ್ಯೆ ಬಂದು ತನ್ನ ಗಾಯವನ್ನು ತೋರಿಸ್ತಾರೆ. ನೋಡಿರಿ, ನಿಮ್ಮನ್ನು ನನ್ನ ಅಂಗೈಗಳಲ್ಲಿ ಚಿತ್ರಿಸಿದ್ದೇನೆ, ನಿಮಗಾಗಿ ಮೊಳೆ ಹೊಡೆಯಲು ನನ್ನ ಕೈಗಳನ್ನು ಚಾಚಿದೆನು, ನಿಮ್ಮನ್ನು ಗುಣಪಡಿಸಲು ನಾನು ಬಾಸುಂಡೆಗಳನ್ನು ಅನುಭವಿಸಿದೆನು, ನಿಮ್ಮನ್ನು ನನ್ನ ಕೈಯಿಂದ ಯಾರು ಕಿತ್ತುಕೊಳ್ಳಲಾರರು ಅಂತ ಹೇಳ್ತಾರೆ. ಅವರಿಗೆ ಧೈರ್ಯಪಡಿಸ್ತಾರೆ, ಸಂತೈಸುವಿಕೆಯನ್ನು ಕೊಡ್ತಾರೆ, ಸಂತೈಸ್ತಾರೆ. ಅಷ್ಟೇ ಅಲ್ಲ, ನಮ್ಮ ಜೊತೆಗೆ ಈಗ ಏಸಪ್ಪ ಅವರು ಈಗ ಬಿಟ್ಟು ಹೋದ್ರಲ್ಲ, ಈಗ ಶಿಷ್ಯರ ಜೊತೆಗೆ ಇರುವುದಕ್ಕೆ, ಶಿಷ್ಯರನ್ನ ಸಂತೈಸುವುದಕ್ಕೆ ಇನ್ನೊಬ್ಬ ಬೇರೊಬ್ಬ ಸಹಾಯಕನು ಅಂದ್ರೆ ಪರಿಶುದ್ಧ ಆತ್ಮನನ್ನ ಅವರ ಜೊತೆಗೆ ಸದಾಕಾಲ ಇರುವುದಕ್ಕೆ, ಸದಾಕಾಲ ಅವರ ಸಂಗಡ ಇರುವುದಕ್ಕೆ ಕೊಟ್ಟು ಹೋಗ್ತಾರೆ. ಸತ್ಯದ ಆತ್ಮನು. ಬೈಬಲಲ್ಲಿ ಏಸಪ್ಪ ಹೇಳ್ತಾರೆ ತನ್ನ ಶಿಷ್ಯರಿಗೆ, ನಾನು ನಿಮ್ಮನ್ನು ಅನಾಥರಿಗೆ ಬಿಡೋದಿಲ್ಲ, ನಿಮ್ಮ ಬಳಿಗೆ ಬರ್ತೇನೆ. ಯೋಹಾನ್ 14:18 ನಾವು ನೋಡ್ತೇವೆ, ಏಸಪ್ಪ ನಮ್ಮನ್ನು ಅನಾಥರಾಗಿ ಬಿಡೋದಿಲ್ಲ, ಆತನು ಯಾವಾಗಲೂ ನಮ್ಮೊಟ್ಟಿಗೆ ಇರಲಿಕ್ಕೆ ಬರ್ತಾರೆ ಪ್ರಿಯರೇ. ಆತ ನಂಬಿಗಸ್ತನಾದ ದೇವರು ತನ್ನ ವಾಗ್ದಾನದಂತೆ ಮಾಡುವನಾಗಿದ್ದಾನೆ. ಪ್ರಿಯರೇ, ತಾಯಿ ಪ್ರೀತಿಸಿದ ಹಾಗೆ, ತಾಯಿ ಹೇಗೆ ನಮ್ಮನ್ನು ಸಂತೈಸ್ತಾರೋ ಹಾಗೆ ಸಂತೈಸುವಂಥ ದೇವರು. ಇನ್ನೊಂದು ಕಡೆ ನಾವು ನೋಡುವಾಗ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸುವ ದೇವರು. ಆತನ ಪ್ರೀತಿ ಅಳಿಲಿಕ್ಕೆ ಆಗೋದಿಲ್ಲ, ವರ್ಣಿಸಲಿಕ್ಕೆ ಆಗೋದಿಲ್ಲ. ಇವತ್ತಿನ ದಿನ ದೇವರು ತನ್ನ ವಾಕ್ಯಗಳಿಂದ ನಮ್ಮನ್ನು ಸಂತೈಸ್ತಾ ಇದ್ದಾರೆ. ತಾಯಿ ಪ್ರೀತಿಸಿದ ಹಾಗೆ ತಾಯಿಯಂತೆ ನಮ್ಮನ್ನು ಪ್ರೀತಿಸ್ತಿರುವಂಥ ದೇವರು ನಮ್ಮ ನಿಮ್ಮ ಸಂಗಡ ಇದ್ದಾರೆ. ಪ್ರಿಯರೇ, ಧೈರ್ಯವಾಗಿರ್ರಿ. ನೀವು ಒಬ್ಬಂಟಿಗರಲ್ಲ, ನೀವು ಅನಾಥರಲ್ಲ. ನಿಮ್ಮೊಟ್ಟಿಗೆ ಯಾವಾಗಲೂ ಏಸಪ್ಪ ಇರ್ತಾರೆ, ತಾಯಿಯಂತೆ ಪ್ರೀತಿಸ್ತಾರೆ, ಯಾವತ್ತೂ ನಿಮಗೆ ಬಿಟ್ಟು ಕೊಡೋದಿಲ್ಲ. ಧೈರ್ಯವಾಗಿರ್ರಿ, ಏಸಪ್ಪ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಪ್ರಾರ್ಥಿಸಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕ ತಂದೆ, ಈ ವಾಕ್ಯಕ್ಕಾಗಿ ಸ್ತೋತ್ರ ಏಸಪ್ಪ, ಈ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ದೇವರೇ, ನಿನ್ನ ವಾಕ್ಯದಂತೆ ನಡೆಯಲು ಜೀವಿಸಲು ಕೃಪೆ ಮಾಡು, ನಿನ್ನ ಭಯ ಭಕ್ತಿಯಲ್ಲಿ ಜೀವಿಸಲು ಕೃಪೆ ಮಾಡು. ಎಲ್ಲ ಘನತೆ ಮಾನ ಮಹಿಮೆಯಪ್ಪ ನಿಮಗೊಬ್ಬರಿಗೆ ಸಲ್ಲಿಸ್ತೇನೆ. ಮುಂದಿನ ಸಮಯಗಳ ನಿಮ್ಮ ಪಾದಕ್ಕೆ ಅರ್ಪಿಸ್ತೇನೆ. ಬಂದಿರುವಂಥ ವಾಕ್ಯ ಕೇಳ್ತಿರುವಂಥ ಪ್ರಾರ್ಥಿಸ್ತಿರುವಂಥ ಪ್ರತಿಯೊಬ್ಬ ನಿನ್ನ ಮಕ್ಕಳನ್ನು ಆಶೀರ್ವದಿಸು, ಜೊತೆ ಇದು ನಡೆಸು ಏಸಪ್ಪ. ಎಲ್ಲ ರೀತಿಯಿಂದ ಅನುಕೂಲ ಮಾಡಿಕೊಡ್ಬೇಕೆಂಬುದಾಗಿ ಬೇಡ್ತೇನೆ. ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಜೊತೆ ಇದು ನಡೆಸು.
ತಾಯಿಯಂತೆ ನಮ್ಮನ್ನು ಪ್ರೀತಿಸುವ ದೇವರು, ತಾಯಿಗಿಂತ ಹೆಚ್ಚಾಗಿ ನಮ್ಮನ್ನು ಪ್ರೀತಿಸುವ ದೇವರು, ನಿಮಗೆ ಕೋಟಿ ಕೋಟಿ ಸ್ತೋತ್ರ. ನಿಮ್ಮ ಪ್ರೀತಿಯಲ್ಲಿ ನೆಲೆಗೊಂಡಿರುವಂತೆ ಸಹಾಯ ಮಾಡು. ಎಲ್ಲ ಮಹಿಮೆ ಇಡೀ ದಿನ ನಿನ್ನ ಪಾದಕ್ಕೆ ಅರ್ಪಿಸಿ, ಎಲ್ಲರ ಕೆಲಸ ಕಾರ್ಯಗಳನ್ನು, ಸ್ಟಡಿ, ಬಿಸ್ನೆಸ್, ಜಾಬ್ ಎಲ್ಲವೂ ನಿಮ್ಮ ಪಾದಕ್ಕೆ ಅರ್ಪಿಸಿ, ಸೇವೆಯನ್ನು ನಿನ್ನ ಪಾದಕ್ಕೆ ಅರ್ಪಿಸಿ, ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕ ತಂದೆ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಭೇಟಿಯಾಗೋಣ ಇನ್ನೊಂದು ಹೊಸ ವಿಡಿಯೋದಲ್ಲಿ. Take care. God bless you.